ಸೊ ನೆಕ್ಸ್ಟು ಮನಸ್ಶಾಂತಿಗಾಗಿ ನಿಮ್ಮ ಹೃದಯದಲ್ಲಿ ಯಾವುದೇ ವಿಷಯಗಳನ್ನು ಅಡಗಿಸಿಕೊಳ್ಳುವುದಿಲ್ಲ, ನಿಮ್ಮ ಗುಣ ಸ್ವಭಾವವಲ್ಲ. ಹೀಗಾಗಿ ಕೆಲವೊಮ್ಮೆ ಜನರು ನಿಮ್ಮಿಂದ ಸಂಪರ್ಕ ಪಡ್ಕೊತಾರೆ. ಬಾಲ್ಯದಲ್ಲಿ ನಿನಗೆ ಅದು ಬಿಸಿನೆಸ್ ಚೆನ್ನಾಗಿ ಆಗ್ಬರ್ತಂತೆ, ಬಿಸಿನೆಸ್ ಓಕೆ. ನೀವು ಯಾವುದೇ ಜೀವನದಲ್ಲಿ ಅತ್ಯಂತ ಶಿಸ್ತನ್ನು ಪಾಲಿಸುತ್ತೀರಿ. ಆಸ್ತಿಗಳ ಮೇಲೆ ಹೂಡಿಕೆ, ಸ್ನೇಹಿತರು ಬಹಳಷ್ಟು ಸ್ನೇಹಿತರು ಅಂತ ಗುಣಮಟ್ಟ, ಕ್ಲಿಷ್ಟಕರ ಪರಿಸ್ಥಿತಿಯನ್ನು ಎದುರಿಸಲು ನಿಮ್ಮಲ್ಲಿ ಒಂದು ಅದ್ಭುತವಾದ ಕೌಶಲ್ಯವಿದೆ. ಹ್ಞೂ ಅದೆಲ್ಲ ಮಾಡ್ತಿದ್ವಿ. ನಿಮ್ಮ ಆಸ್ತಿಯು ನಿಮಗೆ ಸಮಸ್ಯೆಯನ್ನು ತಂದರೆ ನಿಮ್ಮಲ್ಲಿ ಅವು ಸಾಕಷ್ಟು ಇರುತ್ತವೆ. ಏಕೆಂದರೆ ಆಸ್ತಿಗಳ ಮೇಲಿನ ಹೂಡಿಕೆ ಅಥವಾ ಉಳಿತಾಯ ಮಾಡುವುದರಲ್ಲಿ ಆಸಕ್ತರಾಗಿರುತ್ತೀರಿ. ಹೂಡಿಕೆ ಮಾಡುವ ನಿಮ್ಮ ಉದ್ದೇಶದಿಂದಾಗಿ ನೀವು ಅತ್ಯಂತ ಹೆಚ್ಚು ಶ್ರೀಮಂತರಾಗುತ್ತೀರಿ. ಅಂದರೆ ನೀನು ಪ್ರಾಪರ್ಟಿ ಮೇಲೆ, ಪ್ರಾಪರ್ಟಿ ಅದು ಲ್ಯಾಂಡು, ಸೈಟು, ಮನೆ, ಈ ಪ್ರಾಪರ್ಟಿ ಮೇಲೆ ಸೊ ನೀವು ಬೈ ಮಾಡಿದ್ರೆ ಅದರಲ್ಲಿ ಅದರಿಂದನೇ ಶ್ರೀಮಂತರಾಗೋದಂತೆ ಜಾಸ್ತಿ. ಬಿಸಿನೆಸ್ ವಿತ್ ಸೊ ಪ್ರಾಪರ್ಟಿನ ಬೈ ಮಾಡೋದು, ಆಸ್ತಿಗಳ ಮೇಲೆ ಅಸೆಟ್, ಆಸ್ತಿಗಳನ್ನು ಪರ್ಚೇಸ್ ಮಾಡಿದ್ರೆ, ಇವಾಗ ನೀನು ಒಂದು ಐವತ್ತು ಲಕ್ಷಕ್ಕೆ ಯಾವುದೋ ಒಂದು ಬೈ ಮಾಡ್ತು ಅಂದರೆ ಅದು ವಿತಿನ್ ಒನ್ ಆರ್ ಟೂ ಇಯರ್ಸ್ನಲ್ಲಿ ಒನ್ ಕ್ರೋರ್ ಹೋಗಿರ್ತದೆ. ವಿತಿನ್ ಫೋರ್ ಟು ಫೈವ್ ಇಯರ್ಸ್ನಲ್ಲಿ ಫಿಫ್ಟೀನ್ ಲ್ಯಾಕ್ಸ್ ಅರ್ನ್ ಆಗ್ತದೆ. ಸೊ ಆ ಥರ ಕೆಲವ್ರಿಗೆ ಆಗಿ ಬರೋದಿಲ್ಲ, ಬಟ್ ಇದು ನಿನಗೆ ಆಗಿ ಬರ್ತದಂತೆ. ಸೊ ಮತ್ತು ಎಜುಕೇಷನ್ನು, ಹದಿನೇಳು ಮತ್ತು ಹದಿನೆಂಟನೇ ಚಿಕ್ಕ ವಯಸ್ಸಿನಲ್ಲೇ ಹಣ ಮಾಡಲು ಪ್ರಾರಂಭಿಸುತ್ತೀರಿ. ನಿಮಗೆ ಅತ್ಯಂತ ಹೆಚ್ಚು ಸೂಕ್ತವಾದ ಕ್ಷೇತ್ರಗಳು ಯಾವೆಂದರೆ ಸಂಮೋಹನಕಾರ, ಮಾಂತ್ರಿಕ, ಜ್ಯೋತಿಷ್ಯ, ಕಲ್ತ್ಕೊಂಬಿಡೋಣ ನನ್ನ ಹತ್ರ ಜ್ಯೋತಿಷ್ಯ, ಬೇಹುಗಾರಿಕೆ, ಫೋಟೋಗ್ರಫಿ, ಸಿನಿಮಾ, ಸಂಗೀತ, ಕಲೆ, ವ್ಯಾಪಾರ, ಮ್ಯಾನೇಜ್ಮೆಂಟ್, ಕೌನ್ಸಿಲಿಂಗ್, ಸೈಕಾಲಜಿ, ಅಷ್ಟ ಅಂದರೆ ಮನಃಶಾಸ್ತ್ರ, ವಿಜ್ಞಾನ, ಸೈನ್ಸು, ಸಂಖ್ಯಾಶಾಸ್ತ್ರ, ಮ್ಯಾಥಮೆಟಿಕ್ಸ್, ಆಡಳಿಕೆ ಆಡಳಿತಕ್ಕೆ ಸಂಬಂಧಿಸಿದ ಕೆಲವು ಉದ್ಯಮಿ ಮತ್ತು ಇದು ಪ್ರವಾಸೋದ್ಯಮ ಇಲಾಖೆಗೆ ಸಂಬಂಧಿಸಿದ ಕೆಲಸಗಳು ಆಗ್ಬರ್ತವೆ. ಅಂದರೆ ಇದರಲ್ಲಿ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಟೀಚರರ್ ಆಗಿ ಹೋಗ್ಬೋದು, ಲೆಕ್ಚರರ್ ಆಗೋದ್ರೂ ಆಗ್ತದೆ. ಸೊ ಅದೇ ತಮ್ಮ ಪ್ರವಾಸೋದ್ಯಮ, ಟೂರಿಸಮ್, ಈ ಪ್ರೊಫೆಷನಲ್ ತೊಗೊಂಡ್ರೂ ಆಗ್ತದೆ, ಬಿಸಿನೆಸ್ ಆದರೂ ಆಗ್ತದೆ, managements okay, counselling okay, so photography. So ಇದ್ರಲ್ಲಿ ನಾನು ಹೇಳಿದ್ನಲ್ಲ, ಇಷ್ಟರಲ್ಲಿ ಯಾವುದನ್ನು ಸೆಲೆಕ್ಷನ್ ಮಾಡಿಕೊಂಡ್ರು ಸೆಲೆಕ್ಟ್ ಮಾಡಿಕೊಂಡ್ರು ಸೊ ಒಳ್ಳೆಯದಾಗ್ತದೆ, ಸಕ್ಸಸ್ ಆಗ್ತದೆ ಅಂತ. ಇನ್ನು ಕುಟುಂಬ ಜೀವನ, ನೀವು ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನಿಮ್ಮ ಬೆಂಬಲಿಗರಿಂದ ಕಡಿಮೆ ಬೆಂಬಲವನ್ನು ಹೊಂದುತ್ತೀರಿ. ಅಂದರೆ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ನಿನಗೆ ಯಾವುದೇ ಥರದ ಸಪೋರ್ಟು ಸಿಗುವುದಿಲ್ಲ, ಇಲ್ಲಿ ತನಕ ಸಿಕ್ಕಿಲ್ಲ, ಮುಂದಕ್ಕೆ ಸಿಗುವುದು ಇಲ್ಲ. ಜೊತೆಗೆ ತಂದೆಯ ಜೊತೆಗೆ ಜಗಳ ಮಾಡಿಕೊಳ್ಳುವ ಸಾಧ್ಯತೆ ಇರ್ತದೆ.
ನೀವು ಸಾಮಾನ್ಯವಾಗಿ ನಿಮ್ಮ ಜನ್ಮಸ್ಥಳದಿಂದ ದೂರ ಹೋಗುವಂತಹ ಚಾನ್ಸಸ್ ಇದೆ. ಬೆಂಗಳೂರಿಂದ ನೀನು ಹೊರಗಡೆ ಹೋಗುವಂತಹ ಚಾನ್ಸಸ್ ಇದೆ. ನಿಮಗೆ ಹುಟ್ಟಿದ ಮಗು ನೀವು ಏನು ಸಾಧಿಸುತ್ತೀರೋ ಅದಕ್ಕಿಂತ ಜಾಸ್ತಿ ಸಾಧಿಸಿ ತೋರಿಸ್ತದಂತೆ. ಆಗ ಕಡೆ ಹ್ಮ್ ನೀವು ಯೋಚಿಸಿದಷ್ಟು ಮಾತನಾಡುವುದಿಲ್ಲ, ತುಂಬ ಥಿಂಕಿಂಗ್ ಮಾಡ್ತೀಯಂತೆ.
ಉಲ್ಟಾ ಇದು.
ಸೊ ನೀವು ನಿಮ್ಮ ನೀವು ಆಲೋಚಿಸಿದಾಗ ನೀವು ತರ್ಕಬದ್ಧರಾಗಿರುತ್ತೀರಿ. ಅಂದರೆ ಏನು ಮಾತಾಡಿದ್ರು ಅದನ್ನು ಒಂದು ಮೀನಿಂಗ್ಫುಲ್ಲಾಗಿ ಮಾತಾಡ್ತೀಯಂತೆ. ಇನ್ನು ಕೆಲವು ಸಾರಿ ಮೀನಿಂಗ್ಲೆಸ್ ಮಾತನಾಡುವಂತಹ ಸ್ವಭಾವ ಕೂಡ ಇದೆಯಂತೆ. ನಿಮ್ಮ ನಿರ್ಧಾರ ಅಂದರೆ ನೀನೇನು ಅದನ್ನು ಕ್ಯಾಲ್ಕುಲೇಟ್ ಮಾಡಿದ್ರು ಅದಕ್ಕೊಂದು ವ್ಯಾಲ್ಯೂ ಇರ್ತದಂತೆ, ಅದಕ್ಕೊಂದು ಮೀನಿಂಗ್ ಇರ್ತದಂತೆ. ಜನರ ಸಲಹೆಗಾಗಿ ನಿಮ್ಮ ಬಳಿ ಬರ್ತಾರೆ. ಏನು ನಿನ್ನ ಹತ್ರ ಬರ್ತಾರೆ ಕೌನ್ಸಿಲಿಂಗ್ ಎಲ್ಲ ಜನ ಕೇಳ್ತಾರ, ಅದು ಮಾಡಿದ್ರೆ ಹೆಂಗೆ, ಇದು ಮಾಡಿದ್ರೆ ಹೇಗೆ, ಹಾಗೆ ಹೀಗೆ ಅಂತೆಲ್ಲ ಸುಮ್ಮನೆ ಕತ್ತಾಡಾಡ್ಸಿದ್ರೆ ನಿಮ್ಮ ಬಳಿ ಬರುತ್ತಾರೆ.
ಇಲ್ಲ, ಕೇಳ್ತಾರೆ. ವ್ಯಾಪಾರ, ರಿಟೇಲ್.
ನೀವೊಬ್ಬ ಸೂಕ್ಷ್ಮ ಮತ್ತು ಭಾವನಾತ್ಮಕ ವ್ಯಕ್ತಿಯಾಗಿರ್ತೀರಿ. ಭಾವನಾತ್ಮಕ ಅಂದರೆ ಹಾರ್ಟ್ಲಿ. ಸೊ ಯಾರಾದರೂ ಸತ್ತೋದ್ರೆಲ್ಲ ಅಳ್ತೀಯಾ?
ಏ ಅಳೋದೇನು, ಕಣ್ಣೀರೇ ಬರಲ್ಲ ನನಗೆ. ನಾನು ಎಲ್ಲಿಂದ ಅಳಲಿ?
ಮತ್ತು ಇವ್ರು ಯಾಕೆ ಹಿಂಗೆ ಇದು ಯಾಕೆ ಮತ್ತೆ ಸುಳ್ಳು ಬಂತಿದ್ದು?
ನನಗೆ ಗೊತ್ತಿರೋದ್ರಿಂದ ಹೇಳ್ತೀನಿ.
ಈ ವಿಶ್ವದ ಸಂಕಷ್ಟಗಳು ಇತರರ ಮೇಲೆ ಪರಿಣಾಮ ಬೀರುವುದಕ್ಕಿಂತ ಹೆಚ್ಚು ನಿಮ್ಮ ಮೇಲೆ ಪರಿಣಾಮ ಬೀರುತ್ತದೆ. ಸೆನ್ಸಿಟಿವ್ ಅಂತ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ.
ಹೇಗೆ ಸೆನ್ಸಿಟಿವ್?
ಏ ನಂಗೆ ತುಂಬ ಯಾರನ್ನಾರು ಹಚ್ಕೊಂಡಿದ್ರೆ ಅವ್ರು ಏನಾರು ಅಂದ್ಬಿಟ್ರೆ ಮಾತೇ ಆಡಲ್ಲ ನಾನು.
ಹ್ಞೂ ಹಾಗೂ ಇದರ ಪರಿಣಾಮವಾಗಿ ನೀವು ಜೀವನದ ಹಲವಾರು ಸಂತೋಷಗಳನ್ನು ಕಳೆದುಕೊಳ್ಳುತ್ತೀರಿ.
ಹ್ಞೂ
ಕರೆಕ್ಟಾ?
ಹ್ಞೂ ನಂಗೆ ಒಂದ್ಸಲ ಅಂದರೆ ಅವ್ರ ಕಡೆ ನಾನು ತಿರುಗು ನೋಡಲ್ಲ, ಹೊರ್ಟೋಯ್ತೀನಿ.
ಹ್ಞೂ ಹೀಗಾಗಿ ನಿಮಗೆ ಅತೃಪ್ತಿಯನ್ನುಂಟು ಮಾಡುವ ಅನೇಕ ವಿಷಯಗಳು ಬಂದು ಹೋಗಿವೆ.
ಹ್ಞೂ
ನಿನಗೆ ಇರಿಟೇಷನ್ ಆಗುವಂತಹದ್ದು ಈ ಥರದ್ದು ಬೇಕಾದ ಇಂಟಿ ಇನ್ಸಿಡೆನ್ಸ್ ನಡೆದಿದೆಯಂತೆ.
ಹ್ಞೂ ಹ್ಞೂ
ಇವುಗಳಲ್ಲಿ ಬಹಳಷ್ಟು ತಲೆ ಕೆಡಿಸಿಕೊಳ್ಳಬೇಕಾದದ್ದೇನಿಲ್ಲ.
ಹ್ಞೂ
ನಿಮ್ಮ ನಡವಳಿಕೆ ಸಾಮಾನ್ಯವಾಗಿ ಶಾಂತವಾಗಿರುತ್ತದೆ. ನಿಮ್ಮ ಗುಣವು ನಿಮ್ಮನ್ನು ಪುರುಷ ಪುರುಷರು ಮತ್ತು ಮಹಿಳೆಯರ ದೃಷ್ಟಿಯಲ್ಲಿ ಬಲಶಾಲಿಗಳು ಮತ್ತು ದೃಢ ಮನಸ್ಸಿನವರು ಎಂಬ ನೋಟವನ್ನು ಕೊಡುತ್ತದೆ. ನಿಮ್ಮದೇ ಸ್ವಂತ ರೀತಿಯಲ್ಲಿ ನಡೆದುಕೊಳ್ಳಲು ಸಾಧ್ಯವಾಗುತ್ತದೆ. ನೀವು ಹಲವಾರು ಅತ್ಯುತ್ತಮ ಗುಣಗಳನ್ನು ಹೊಂದಿದ್ದೀರಿ. ನೀವು ಹೆಚ್ಚು ಸಹಾನುಭೂತಿಪರರಾಗಿದ್ದು ಇದು ನಿಮ್ಮನ್ನು ಉತ್ತಮ ಸ್ನೇಹಪರರನ್ನಾಗಿಸುತ್ತದೆ. ನೀವು ನಿಷ್ಠಾವಂತರು ಮತ್ತು ದೇಶಭಕ್ತರು, ಆದ್ದರಿಂದ ನೀವೊಬ್ಬ ಪ್ರಥಮ ದರ್ಜೆಯ ಪ್ರಜೆಯಾಗಿರುತ್ತೀರಿ. ನೀವು ಒಬ್ಬ ಅತ್ಯಂತ ಪ್ರೀತಿಪಾತ್ರ ತಂದೆ ತಾಯಿಯಾಗಿರುತ್ತೀರಿ ನಿನ್ನ ಮಕ್ಕಳಿಗೆ.
ಹ್ಞೂ
ನಿಮ್ಮ ಸಂಗಾತಿ ಆಸೆ ಪಡುವ ಎಲ್ಲವೂ ಆಗಿದ್ದೀರಿ ಅಥವಾ ಆಗಲಿದ್ದೀರಿ. ನಿಮ್ಮ ಒಳ್ಳೆಯ ಗುಣಗಳು ಇತರೆಲ್ಲ ಕೊರತೆಗಳನ್ನು ಮೀರಿಸುತ್ತದೆ. ಸೊ ನೀನು ಮದುವೆ ಆಗುವ ಹುಡುಗನೋ ಗಣ್ಣೋ ಅವನು ಏನೇನು ಹೇಳ್ತಾನೆ, ಅವ್ನಿಗೆ ಏನು ಆಸೆ ಪೂರೈಸ್ಬೇಕೋ ಎಲ್ಲ ಪೂರೈಸ್ತೀಯಂತೆ. ಮಾಡ್ತೀಯಾ?
ಹ್ಞೂ
ಯಾಕೆ ಮಾಡಿಲ್ಲ?
ಸಂತೋಷ ಹಾಗೂ ಸಂತೃಪ್ತಿ. ನೀವು ಧೈರ್ಯಸ್ಥರು ಮತ್ತು ಮಹತ್ವಾಕಾಂಕ್ಷಿಗಳು ಆಗಿರುತ್ತೀರಿ. ಮುನ್ನುಗ್ಗಲು ಮತ್ತು ಯೋಚನೆಗಳನ್ನು ಜಾರಿಗೆ ತರಲು ಎದರದ ವ್ಯಕ್ತಿ. ನಿರಂತರ ವ್ಯಕ್ತಿಗಳು ಯಾವತ್ತೂ ಸಹ ದುರುಪಯೋಗಪಡಿಸಿಕೊಳ್ಳುವುದಿಲ್ಲ. ನಿಮ್ಮ ಜೀವನದಲ್ಲಿ ಅಸಂತೃಪ್ತಿ ಹೊಂದಿದ್ದಲ್ಲಿ ನೀವು ಅದನ್ನು ಬದಲಾಯಿಸಲು ಹೆದರುವುದಿಲ್ಲ. ಪ್ರತಿ ಯಶಸ್ವಿ ವ್ಯಕ್ತಿಯ ಹಿಂದೆ ಒಬ್ಬ ಪ್ರೇಮಿ ಇರುತ್ತಾನೆ. ಜೀವನ ಶೈಲಿ.
ಹಾಂ ನಿಜ. ಹ್ಞೂ ನಾನು ಓದಿದೆ ಇದನ್ನು. ಹ್ಞೂ ಕರೆಕ್ಟು, ನಿಜ.
ನಿನ್ನ ಹಳೆ ಜಾತಕದಲ್ಲಿ ಅವನೇನು ಬರದೇ ಇಲ್ಲ ಇದೆಯಾ?
ತೋರ್ಸ್ಲಾ?
ಹ್ಞೂ okay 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 ಅವರು ನಿರಂತರವಾಗಿ ನಿಮ್ಮ ಬಗ್ಗೆಯೇ ಮಾತನಾಡುತ್ತಿರುತ್ತಾರೆ.
ಇದೆ, ನಾನು ಓದಿದೆ. ಅದು
ಹಗಲು ಬೆಳಗನ ಫೋನಲ್ಲೂ ಮಾತಾಡ್ತಿರ್ತಾರೆ. ನಿಮ್ಮ ಮದುವೆಯ ಸಂಗಾತಿ ಹಾಗೂ ನಿಮ್ಮ ಉದ್ದೇಶಗಳನ್ನು ಸಾಧಿಸಲು ನಿಮಗೆ ಪ್ರೇರಣೆ ಆಗಿರುತ್ತಾನೆ.
ಸುಳ್ಳು. ಹ್ಞೂ
ನಿನ್ನ ಮೋಟಿವೇಟ್ ಆಗಿರ್ತಾನಂತೆ.
ಏ ಇಲ್ಲ, ಬರೀ ಡಿಸ್ಮೋಟಿವೇಟ್.
ಹೌದಾ?
ಹ್ಞೂ ಬೇಡ, ಹೋಗ್ಬೇಡ ಅಂದರೆ ಹೋಗ್ಬೇಡ.
ಹ್ಞೂ ಹ್ಞೂ ಹ್ಞೂ
ಈ ಸೆಲೆಕ್ಷನ್ ಕೊಡ್ತೀನಿ ಅಂದರೆ ನೀನು ಯಾಕೆ ಹೇಳಿ ಕೇಳಿ ಕೊಡ್ತಾ ಇದೀಯ ಅಂತಂದು.
ಹ್ಞೂ ಹ್ಞೂ ವೃತ್ತಿ. ನೀವು ನಿಮ್ಮನ್ನು ಜನರ ಗುಂಪಿನೊಂದಿಗೆ ಸೇರಿರುವ ಮತ್ತು ವಾಣಿಜ್ಯದ ಮಟ್ಟದಲ್ಲಿ ಬದ್ಧತೆಯನ್ನು ಮತ್ತು ಜವಾಬ್ದಾರಿಯನ್ನು ಪೂರೈಸಲು ಯಾವುದೇ ಒತ್ತಡವನ್ನು ನಿಭಾಯಿಸುತ್ತೀರಿ. ನೀವು ಎಲ್ಲದಕ್ಕಿಂತ ಹೆಚ್ಚಾಗಿ ಸಾಮರ್ಥ್ಯ ಹೊಂದಿದ್ದೀರಿ. ಹೀಗಾಗಿ ಪತ್ರಕರ್ತರಾಗಿ, ಉಪನ್ಯಾಸಕರಾಗಿ, ಟೀಚರಾಗಿ ಅಥವಾ ಜರ್ನಲಿಸಮ್ ಆಗಿ ಕೂಡ ಹೋಗಬಹುದು. ಹಾಗೆ ಕಾಣುತ್ತೀರಿ. ಏಕಚಿಂತನೆ, ದೂರದ ಸ್ಥಳಗಳಿಗೆ ಕೊಂಡೊಯ್ಯುವ ಯಾವುದೇ ಕೆಲಸ ನಿಮಗೆ ಸೂಕ್ತವಾಗಿರುತ್ತದೆ. ಸೊ ಹಲವಾರು ಕೆಲಸಗಳಲ್ಲಿ ಚೇಂಜಸ್ ಇದೆಯಂತೆ, ತುಂಬ ಓಡಾಡ್ತೀಯಂತೆ, ಸುತ್ತುವಂಥ ಹುಚ್ಚಂತೆ. ನಿನಗಿಷ್ಟ ಬಂದಾಗೆಲ್ಲ ಹೋಗೋದಕ್ಕೆ ಇಷ್ಟಪಡ್ತೀಯಂತೆ.
ಕಾಫಿ ಮಾಡಿಕೊಡು ಅಂದೆ.
ನಿನಗೆ ನೀನು ಕ್ವೀನ್ ಆಗಿರ್ಬೇಕಂತೆ. ಹ್ಞೂ ಸೊ ಆರೋಗ್ಯ ಆರೋಗ್ಯದ ವಿಷಯದಲ್ಲಿ ನೀವು ಪರಿಪೂರ್ಣ ಆಗಿರುತ್ತೀರಿ.
ಏನು
ದೊಡ್ಡ ನ್ಯೂನತೆಯೆಲ್ಲ ಕಾಳಜಿ ವಹಿಸಬೇಕು. ಶ್ವಾಸಕೋಶಗಳು ಸಾಮಾನ್ಯ ದುರ್ಬಲ ಸ್ಥಳದಲ್ಲಾದರೂ ನರಗಳು ನರಗಳು ಕೂಡ ತೊಂದರೆ ಕೊಡಬಹುದು. ನೀವು ತಲೆನೋವು ಮತ್ತು ತಲೆಸೂಲೆಯಿಂದ ಬಳಲಬಹುದು. ಇದೆಯಾ ಹೆಡೇಕು?
ಇದೆ.
ಇದೆ. ಯಾವಾಗಿಂದ ಇದೆ?
ಚಿಕ್ಕ ಐತೆ, ಅದರಲ್ಲೇ ಬರ್ದೈತಲ್ಲ.
ಹ್ಞೂ ಅದರಲ್ಲೂ ಇದೆಯಾ?
ಹಾಂ.
ಹ್ಞೂ ಸಾಧ್ಯವಾದಷ್ಟು ನೈಸರ್ಗಿಕ ಜೀವನ ನಡೆಸಿ, ನ್ಯಾಚುರಲ್ ಆಗಿ ಇರಬೇಕು.
ಹ್ಞೂ ಹ್ಞೂ
ಸೊ ಜಂಕ್ ಫುಡ್ಗಳನ್ನು ತಿನ್ನಬಾರ್ದು. ಸೊ ಅನ್ಹೆಲ್ತಿ ಫುಡ್ಡನ್ನು ತಿನ್ನಬಾರ್ದು.
ವಾಮಿಟ್ ಮಾಡ್ಕೊತಾನೆ ಮತ್ತೆ.
ಮತ್ತು cool drinks cool drinks, ice cream ಈ ಥರದ್ದೆಲ್ಲನೇ ಸೇವಿಸಬಾರ್ದು. ಹವ್ಯಾಸಗಳು ಹೊರಾಂಗಣ ಅನ್ವೇಷಣೆಗಳು ಮತ್ತು ಬಿಡುವಿನ ಸಮಯದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಳ್ಳುತ್ತವೆ. ನೀನು ಔಟ್ಡೋರ್ ಗೇಮ್ಸ್ಗೆಲ್ಲ ಜಾಸ್ತಿ ಇಷ್ಟಪಡ್ತೀಯಂತೆ ಮತ್ತು ನಿಮಗೆ ಅವುಗಳಲ್ಲಿ ಪ್ರಯೋಜನಕಾರಿಯಾಗಿದೆ. ಏನಾದರೂ ಹೆಲ್ಪ್ ಆಗಿದೆಯಾ?
ಯಾವುದು ಔಟ್ ಔಟ್ ಗೇಮ್ ಗೇಮ್ಸ್?
ಹಾಂ, ಔಟ್ಡೋರ್ ಗೇಮ್ಸು.
ಹ್ಞೂ, ಸ್ಟೇಟು ಆಡಿದ್ದೀನಲ್ಲ ಅವ್ರಿಗೆ ಐತೆ.
ಎಲ್ಲ ಸರ್ಟಿಫಿಕೇಟ್ ಇದೆಯಾ? ಓಕೆ. ಇಲ್ಲಿ ಭಯವೆಂದರೆ ನೀವು ಅವುಗಳನ್ನು ಅತಿಯಾಗಿ ಮಾಡಬಹುದು ಮತ್ತು ಜೀರ್ಣಾಂಗ ವ್ಯವಸ್ಥೆಗೆ ಹಾನಿಯಾಗಬಹುದು. ತುಂಬ ಓವರಾಗಿ ಮಾಡಿದ್ರೆ ಅದು ಹೆಲ್ತ್ ಮೇಲೆ ತೊಂದರೆ ಆಗ್ತದಂತೆ. ನೀವು ತೆರೆದ ಸ್ಥಳಗಳಲ್ಲಿ ಚಲನೆಯನ್ನು ಪ್ರೀತಿಸುತ್ತೀರಿ. ಆದ್ದರಿಂದ ಕುದುರೆ ಸವಾರಿ ನಿಮ್ಮನ್ನು ಆಕರ್ಷಿಸದಿದ್ದಲ್ಲಿ ನೀವು ವೇಗವಾಗಿ ವಾಹನ ಚಾಲನೆ ಅಥವಾ ಬಹುಶಃ ಒಂದು ದೀರ್ಘವಾದ ರೈಲು ಪ್ರಯಾಣವನ್ನು ಹಾಗೆಯೇ ಒಂದು ಆನಂದದ ಪ್ರವಾಸ ಸಂತೋಷವನ್ನು ಅನುಭವಿಸುತ್ತೀರಿ.
ಹಾಂ.
ಟ್ರೈನಲ್ಲೆಲ್ಲ ಹೋಗೋದೆಲ್ಲ ಇಷ್ಟನಾ?
ಹ್ಞೂ.
ಹಾರ್ಸ್ ರೈಡಿಂಗ್ ಯಾವಾಗಲಾದ್ರೂ ಮಾಡಿದ್ಯಾ?
ಹ್ಞೂ.
ಮಾಡಬೇಕು ಅಂತ ಇಷ್ಟನಾ?
ಹ್ಞೂ.
ಹಾಂ ಹಾಂ ಹಾಂ. ನೀವು ಶಿಕ್ಷಣ ಪಡೆಯುವಲ್ಲಿ ತೀವ್ರ ಆಸಕ್ತಿ ಹೊಂದಿರ್ತೀರಿ. ಎಜುಕೇಷನ್ ಮೇಲೆ ಇಂಟ್ರೆಸ್ಟ್ ಇದೆಯಾ?
ಇದೆ.
Okay okay. ಹಾಗೂ ಉದ್ದೇಶಕ್ಕಾಗಿ ಪುಸ್ತಕಗಳು ಮತ್ತು ಶೈಕ್ಷಣಿಕ ಭೇಟಿಗಳನ್ನು ಬಳಸುತ್ತೀರಿ. ಲೈಬ್ರರಿಗೆಲ್ಲ ಹೋಗ್ತೀಯಾ?
ಹೋಗಿಲ್ಲ.
ಹ್ಞೂ, ಯಾಕೆ ಹೋಗ್ಬೇಕಂತಲ್ಲ?
ಹೋಗ್ಬೇಕು.
ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಈ ಪ್ರಯತ್ನದಿಂದ ಜ್ಞಾನಕ್ಕಿಂತ ಹೆಚ್ಚು ತೃಪ್ತಿಯನ್ನು ಪಡೆಯುತ್ತೀರಿ.
ಎಲ್ಲ ನಮ್ಮ ಹತ್ರನೇ ಇರುತ್ತಲ್ಲ.